kita berusaha, ya, namun.

ಏಕದಂತಾಯ ಏಕದಂಥಯ ವಿಘ್ನವಿಶಿನ ಶಿತಾಯಿ ಬರಲವ್ರತಮೂರ್ತಯ ನಮೋ ನಮಸ್ ಮಹಾಗಣಾಧಿಪತೈನ್ ನಮಃ ಓಂ ನಮೋ ಭ್ರತಪದೇ ನಮೋ ಗಣಪತಯೇ ನಮ ಪ್ರಮದ ಪದಯ ನಮಸ್ತೆ ನಂಬಂಭೋಧನಾ ಏಕದಂತಾಯ ಯಾ ವಿಘ್ಞ ಶ್ರೀ ಶಿಭುತಾಯಿ ವರವ್ರತಮೂರ್ತೈ ನಮೋ ನಮಸ್ ಆ ಮಹಗಣಾಧಿಪದ ಓಂ ನಮೋ ಭ್ರತಪದೇ ನಮೋ ಗಣಪದಗೇರಮ ನಮ ಪದಗೇ ನಮಸ್ತೆ ಅಸ್ತುರಂ ಭೋಧರಗಂಥ ಏಕದಂತಾಯ ವಿಘ್ನವಿಶಿನೇ ಶಿಫುತ ಶ್ರೀ ವರವ್ರತಮೂರ್ತಗೇ ನಮೋ ನಮಸ್ ಆ ಓಂ ನಮೋ ಭ್ರತಪದಗೇ ನಮೋ ಗಣಪದಗೇರಮ ನಮ ಪದಗೇ ನಮಸ್ತೆ ಅಷ್ಟುರಂ ಭೋಧರಂಧ ಯಾ ವಿಘ್ನವಿನಾಶಿನೇ ಶಿಭುತಾಯಿ ವರವ್ರದೂರ್ತಗೇ ನಮೋ ನಮಸ್ ಆ ಓಂ ನಮೋ ಭ್ರತಪದಗೇರ ನಮೋ ಗಣಪಗೇರ ನಮ ಪ್ರಮದ ಪದಗೇ ನಮಸ್ತೆ ಅಷ್ಟುರಂ ಭೋಧರಗ್ವಿಶಿ ಶಿಬಿರಾಯ ಶ್ರೀ ವರವ್ರತಮೂರ್ತೈ ನಮೋ ನಮಸ್ ಆ ಓಂ ನಮೋ ಭ್ರತಃ

अभिस्वाहा तद विश्व विद्रामत शासना स्वाह आ तस्मा विराट जायताजवादी पुषा सजा चुष्ठता पश्चात स्वाह आयतन्मदराग्यं ग्रीष्मश्री स्वाहा सत्ता देवायंदवाह आज बरी रोक्षा येवायंथ साध्यावाह आस्माज्ञातराज्यम अशोकस्थक्रवा यम्न

No, 아, 기 고기, 고기, 아, 기 고기, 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 아, 기 고기, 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 고 아, 고기, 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 고